SSLC result ಬಂತು, ಅದೆಷ್ಟೋ ಮಕ್ಕಳು ಟಾಪರ್ ಆಗಿದ್ದಾರೆ. ಅದರಲ್ಲಿ ನಮ್ಮ ವೇಣೂರು ಸರ್ಕಾರಿ ಸ್ಕೂಲ್ನ ಸುಪ್ರಿಯಾ ಅನ್ನುವಂಥವರು 625 ಅಂಕಕ್ಕೆ 621 ಅಂಕವನ್ನು ಪಡೆದು ನಮ್ಮ ತಾಲೂಕಿಗೆ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಆದರೆ ಇವರ ಓದಿಗೆ ಬಡತನ ಅಡ್ಡಿಯಾಗಿಲ್ಲ. ಇವರು ಆ್ಯಕ್ಚುಲಿ ಇವರ ಅಪ್ಪ ಕೂಲಿ ಕಾರ್ಮಿಕರು, ಅಮ್ಮ ಬೀಡಿ ಕಟ್ಟಿ ಜೀವನ ಮಾಡುವಂಥವ್ರು. ಆದರೂ ಕೂಡ ಮಗಳು ಕಷ್ಟಪಟ್ಟು ಓದಿ ಇದೀಗ ತಾಲೂಕಿಗೆ ತೃತೀಯ ಸ್ಥಾನ ಪಡೆದು ಎಲ್ಲರ ಹೆಮ್ಮೆಗೆ ಕೂಡ ಪಾತ್ರರಾಗಿದ್ದಾರೆ. ಮೊದಲಾಗಿ ಅವರಿಗೆ ಒಂದು ಕಂಗ್ರಾಟ್ಸ್ ಹೇಳೋಣ. ಕಂಗ್ರಾಚುಲೇಷನ್. ತುಂಬ ಖುಷಿಯಾಗುತ್ತೆ, ಯಾಕೆಂದರೆ ನಮ್ಮ ತಾಲೂಕಿಗೆ ಹೆಮ್ಮೆ. ಅನೇಕ ಮಕ್ಕಳು ಓಕೆ ಬೇರೆ ಬೇರೆ AI ಮೂಲಕನೋ ಏನೇನೋ ಒಂದು ಅದರ ಒಂದು ಫೀಡ್ಬ್ಯಾಕ್ ತೆಗೆದುಕೊಂಡು ಎಜುಕೇಷನ್ ಮಾಡಿದ್ದಾರೆ. ಸೊ ನೀವು ಎಷ್ಟು ಕಷ್ಟಪಟ್ಟು ಓದಿದ್ದೀರ ಅನ್ನುವಂಥದ್ದು, ಇಷ್ಟು ರ್ಯಾಂಕ್ ಪಡೆಯೋದಕ್ಕೋಸ್ಕರ ಎಷ್ಟು ಯಾವ ಥರ ಹಾರ್ಡ್ ವರ್ಕ್ ಮಾಡಿದ್ದೀರ ಅನ್ನುವಂಥದ್ದು?
ಹಾರ್ಡ್ ವರ್ಕ್ ಅಂತಂದರೆ ನಮಗೆ ಟೀಚರ್ಸ್ ಮತ್ತು ಪೇರೆಂಟ್ಸಿದ್ದು ಸಪೋರ್ಟ್ ಇತ್ತು. ಹಾಗಾಗಿ ನನಗೆ ಅದೊಂದು ಸ್ಫೂರ್ತಿ ಆಯಿತು. ಪೇರೆಂಟ್ಸ್ ಸಹ ಅಷ್ಟೇ, ಯಾವುದಾದ್ರು ಓದಬೇಕು ಅಂತಂದರೆ ಓದಬೇಕು, ಓದು ಓದು ಅಂತ ಫೋರ್ಸ್ ಮಾಡಲ್ಲ, ಪ್ರೆಷರ್ ಹಾಕಲ್ಲ. ಹಾಗಾಗಿ ನನಗೆ ಅದು ನನಗೆ ಹೇಗೆ ಬೇಕೋ ಹಾಗೆ ಫ್ರೀಯಾಗಿ ಓದಲಿಕ್ಕೆ ಸಹಾಯ ಆಯಿತು. ಟೀಚರ್ಸ್ ಅಷ್ಟೇ, ಯಾವಾಗ ಬೇಕೋ ಆಗ ಸಹಾಯ ಕೇಳಿದರೆ ತಕ್ಷಣ ನಮಗೆ ಡೌಟೆಲ್ಲ ಇದ್ದದ್ದು ಕ್ಲಿಯರ್ ಮಾಡ್ತಾರೆ. ಹಾಗಾಗಿ ನಮಗೆ ತುಂಬ ಹೆಲ್ಪ್ ಆಯಿತು.
ಓಕೆ, ಇನ್ನೊಂದು ನೀವು ಇಂಗ್ಲೀಷ್ ಮೀಡಿಯಮ್ ಇದರಲ್ಲಿ ಓದ್ತಿರೋ ಇದರಲ್ಲಿ ಈಗ ಯಾವ ಸ್ಕೂಲಿಂದ ನೀವು ಇಂಗ್ಲೀಷ್ ಮೀಡಿಯಮ್ ಕನ್ವರ್ಟ್ ಆದರೆ ಹೇಗೆ ಅಂತ?
ಹೌದು. ನಾನು ಸರಕಾರಿ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಶಾಲೆ ಉಂಬೆಟ್ಟು ಇಂದ ವೇಣೂರಿಗೆ ಬಂದಿದ್ದೆ.
ಹ್ಞೂ ಹ್ಞೂ
ಅಲ್ಲಿ ಅದು ಕನ್ನಡ ಮೀಡಿಯಮ್, ಇದು ಇಂಗ್ಲೀಷ್ ಮೀಡಿಯಮ್ಗೆ ಸೇರಿದ್ದು ನಾನು.
ಹ್ಞೂ ಹ್ಞೂ ಹ್ಞೂ
ಏಯ್ತ್ ತನಕ ಕನ್ನಡ ಮೀಡಿಯಮಲ್ಲಿ ಮಾಡಿ ನಂತರ ನೈನ್ತ್ಗೆ ಇಂಗ್ಲೀಷ್ ಮೀಡಿಯಮ್ಗೆ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪ್ರೌಢಶಾಲಾ ವಿಭಾಗ ವೇಣೂರಿಗೆ ಬಂದು ಸೇರಿದ್ದು.
ಹಾಂ ಹಾಂ ನಮ್ಗೆ ಎಷ್ಟು ಕಷ್ಟ ಆಯಿತು ಸ್ಟಾರ್ಟಿಂಗಿಗೆ? ಏನಾದರೂ ತುಂಬ ಹೆವಿ ಅನ್ನಿಸ್ತಾ? ಅಂದರೆ Kannada medium to English medium ಸಡನ್ನಾಗಿ ಆ ಸ್ಟಡೀಸ್ ಆಗಿರ್ಬೋದು, ಕೆಲವು ಅದು ಸ್ಟ್ರಕ್ಚರೇ ಬೇರೆ ಆಗುತ್ತೆ. ಸೊ ಹೇಗಾಯಿತು ಅಂತ?
ಫಸ್ಟಿಗೆ ಬಂದಾಗ ತುಂಬ ಕಷ್ಟ ಆಯಿತು.
ಹ್ಞೂ
ಆದರೂ ಸಹ ಅಲ್ಲಿ ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡಿದರು ತುಂಬ. ಅಂದರೆ ನಾನು ಒಂದು ಸಲ ಮಾಡಿದರೆ ಮಾಡಬಹುದು ಅಂತ ಹೇಳಿ ನಮಗೆ ಸಪೋರ್ಟ್ ಮಾಡಿದರು. ಅದರಿಂದ ನನಗೆ ಒಂಥರ ಎಂಕರೇಜ್ ಮಾಡಿದಾಗೆ ಆಯಿತು.
ಹ್ಞೂ
ಹಾಗಾಗಿ ನಾನು ಮಾಡಿದಾಗ ನನಗೆ ಒಳ್ಳೆಯ ರಿಸಲ್ಟ್ ಕೂಡ ಬಂತು. ಹಾಗಾಗಿ ಅದು ನನಗೆ ಸ್ಫೂರ್ತಿ ಅಂತ ಅನಿಸಿ ಒಳ್ಳೆಯದು.
ಓಕೆ, ನಿಮ್ಮ ನಿರೀಕ್ಷೆ ಎಷ್ಟಿತ್ತು? ಇಷ್ಟೇ ಅಂಕ ಬರಬೇಕು ಅಂತ ಇತ್ತಾ ಅಥವಾ ಕಡಿಮೆ ಆಯಿತಾ? ಇನ್ನೂ ಏನಾದರೂ ವ್ಯಾಲ್ಯೂಯೇಷನ್ ಹಾಕುವಂಥದ್ದು ಏನಾದರೂ ಹಾಕಿದರೆ ಹೇಗೆ?
ಇಲ್ಲ, 621 ಅಂತಲೇ ಇತ್ತು, ಅಷ್ಟೇ ಬಂದಿದ್ದು.
ಹಾಂ, ಸೊ ನಿಮ್ಮ ಕ್ಯಾಲ್ಕುಲೇಷನ್ ತಕ್ಕನಾಗೆ ನಿಮಗೆ ಮಾರ್ಕ್ ಬಂದಿದೆ.
ಹಾಂ, ಹೌದು ಹೌದು.
ಸೊ ಯಾವ ಥರ ನೀವು ಸ್ಟಡೀಸ್ಗೆ ಟೈಮ್ ಟೇಬಲ್ ಏನಾದರೂ ಮಾಡಿದ್ರಾ? ಎಷ್ಟು ಗಂಟೆಗೆ ಓದಬೇಕು, ಎಷ್ಟು ಗಂಟೆಗೆ ನಾನು ಬೇರೆ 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 ಏನಾದರೂ ಆ್ಯಕ್ಟಿವಿಟೀಸ್ ಇತ್ತಾ ನಿಮ್ಮ?
ಟೈಮ್ ಟೇಬಲ್ ಅಂತಂದರೆ ಮೈಂಡಲ್ಲಿ ಮಾಡಿಕೊಂಡಿದ್ದು ಹೆಚ್ಚು.
ಹ್ಞೂ
ಬೇರೆ ಬೇರೆ ಕೆಲಸಗಳಿಗಿಂತ ಎಕ್ಸಾಮ್ ಟೈಮಲ್ಲೆಲ್ಲ ಜಾಸ್ತಿ ಹೊತ್ತು ಓದಿಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ನಮಗೆ ಎಕ್ಸಾಮ್ ಅಂತ ಅಂದಾಗ ನಮ್ಮ ಮನೆಯಲ್ಲಿ ಟಿವಿಗೆ ರೀಚಾರ್ಜ್ ಸಹ ನನಗೆ ಡಿಸ್ಟ್ರ್ಯಾಕ್ಟ್ ಆಗ್ತದೆ ಅಂತ ರೀಚಾರ್ಜನ್ನು ಸಹ ಇದು ಮಾಡಿದರು, ಬಂದ್ ಮಾಡಿದರು.
ಹ್ಞೂ ಹ್ಞೂ
ಅದು ಸಹ ನನಗೆ ಸ್ವಲ್ಪ ಹೆಲ್ಪ್ ಆಯಿತು.
ಹ್ಞೂ ಹ್ಞೂ
ಅಂದರೆ ಡಿಸ್ಟ್ರಾಕ್ಷನ್ ಒಂದು ಕಡಿಮೆ ಆಗ್ತದೆ ಅದೆಲ್ಲ ಇದ್ದಾಗ.
ಓಕೆ. ಹಾಂ.
ಹಾಗೆ.
ಓಕೆ. ಸೊ ಬೇರೆ ಯಾವುದ್ರಲ್ಲೂ ಇದ್ದೀರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಸ್ಟಡೀಸ್ ಬಿಟ್ಟು?
ಹಾಂ, ಇದೆ. ಹಾಂ, ಇದೆ.
ಹ್ಞೂ
ನಮ್ಮ ಶಾಲೆಯಲ್ಲಿ ಕೇವಲ ಸ್ಟಡೀಸ್ಗೆ ಮಾತ್ರ ಅಲ್ಲ, ಬೇರೆ ಬೇರೆ ಆಶುಭಾಷಣ, ಭಾಷಣ, ಚಿತ್ರ, ಡ್ಯಾನ್ಸ್, ಸಾಂಗ್, ಕ್ವಿಝ್ ಮುಂತಾದವುಗಳಿಗೆಲ್ಲ ಪ್ರೋತ್ಸಾಹ ಮಾಡ್ತಾರೆ.
ಹ್ಞೂ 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 ಹ್ಞೂ
ನಮ್ಮ ಶಾಲೆಯ ಶಿಕ್ಷಕರ ಪರಿಶ್ರಮದಿಂದ ನಮ್ಮ ಎಷ್ಟೋ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ಪ್ರತಿನಿಧಿಸಿದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ನಾನು ಕ್ವಿಝಲ್ಲಿ ಭಾಗವಹಿಸಿದ್ದೆ. ರಾಜ್ಯ ಮಟ್ಟದಲ್ಲಿ ಸಹ ತೃತೀಯ ಸ್ಥಾನವನ್ನೊಂದನ್ನು ಪಡ್ಕೊಂಡಿದ್ದೇನೆ.
ಹಾಂ. ಓಕೆ. ಸೊ ಕ್ವಿಝಲ್ಲಿ ತೃತೀಯ ಸ್ಥಾನ, ಇದೀಗ SSLC exam ನಿಮ್ಮ ತಾಲೂಕಿಗೆ ತೃತೀಯ ಸ್ಥಾನ, ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ.
ಹ್ಞೂ.
ಟೀಚರ್ಸ್ ನಮ್ಮ ಮೇಲೆ ತುಂಬ ಭರವಸೆ ಇಟ್ಟಿದ್ದರು, ಪೇರೆಂಟ್ಸ್ ಕೂಡ. ಹಾಗಾಗಿ ಪರವಾಗಿಲ್ಲ, ನನಗೆ ತುಂಬ ಖುಷಿಯಾಗಿದೆ.
ಇನ್ನೊಂದು, ಈಗ ನಿಮ್ಮ ಪೇರೆಂಟ್ಸ್ ಬಗ್ಗೆ ಹೇಳೋದ್ರೆ ಎಷ್ಟು ಹೆಮ್ಮೆ ಇದೆ ಪೇರೆಂಟ್ಸ್ ಬಗ್ಗೆ ಅಂದರೆ, ಇಬ್ಬರು ಕೂಡ ತುಂಬ ಕಷ್ಟಪಟ್ಟು ಓದಿಸ್ತಾ ಇದ್ದಾರೆ. ಒಬ್ಬರು ಅಪ್ಪ ಎಲ್ಲ ಬೇರೆ ಬೇರೆ ಕಡೆ ಮನೆಗಳಿಗೆ ಹೋಗ್ಬಿಟ್ಟು ಕೂಲಿ ಕೆಲಸ ಮಾಡ್ತಾ ಇದ್ದಾರೆ, ಅಮ್ಮ ಮನೆಯಲ್ಲಿ ಬೀಡಿ ಕಟ್ತಾ ಇದ್ದಾರೆ. ಸೊ ಅವರನ್ನು ನೋಡ್ಕೊಂಡು ನೀವೀಗ ಓದ್ತಾ ಇದ್ದೀರಾ, ಸೊ ಎಷ್ಟು ಹೆಮ್ಮೆ ಇದೆ. ಅವರ ಕಷ್ಟವನ್ನು ನೋಡಿಬಿಟ್ಟು ನಿಮಗೆ ಯಾವ ಒಂದು ಗುರಿ ತಲುಪಬೇಕು ಅಂತ ಇದೆ ಅಂತ?
ನಾನು ನೆಕ್ಸ್ಟ್ ಡಾಕ್ಟರ್ ಆಗಬೇಕು ಅಂತ ಇದ್ದೇನೆ.
ಹ್ಞೂ.
ಅಪ್ಪ ಅಮ್ಮ ಕೂಡ ತುಂಬ ಕಷ್ಟಪಡ್ತಾರೆ, ಆದರೂ ನನಗೆ ನನ್ನದೇ ಏನಾದರೂ ಮಾಡಬೇಕು ಅಂತ ಆಸೆ. ಹಾಗಾಗಿ ಅವರನ್ನು ನೋಡಿ ನನಗೆ ಒಂದು ಸ್ಫೂರ್ತಿ ಅವರು. ಹಾಗಾಗಿ ನಾನು ನನ್ನ ಕಾಲ ಮೇಲೆ ನಿಂತ್ಕೊಳ್ಬೇಕು ಅಂತ ಪರಿಶ್ರಮ ಪಡ್ತಿದ್ದೇನೆ.
ಓಕೆ.
ಎಲ್ಲರ ಸಪೋರ್ಟ್ ಕೂಡ ಇದೆ. ಹಾಗಾಗಿ
ಓಕೆ. ನೀವು ಅಪ್ಪ ಅಮ್ಮಂಗೆ ಏನು ಹೇಳ್ತೀರಾ ಅಂದರೆ ಈ ಒಂದು ಖುಷಿಯನ್ನು ವ್ಯಕ್ತಪಡಿಸಿದ್ರೆ ಅಪ್ಪ ಅಮ್ಮಗೆ ಅಥವಾ ಏನು ಮಾತಾಡ್ತೀರಾ ಅಂತ?
ಅಪ್ಪ ಅಮ್ಮನಿಗೆ ಹೇಳಬೇಕಂತ, ಅವರು ನನ್ನ ಮೇಲೆ ಇಟ್ಟಿರುವ ಭರವಸೆ ಅದನ್ನೆಲ್ಲ ನಾನು ಖಂಡಿತ ನಿಜ ಮಾಡ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮುಂದೆ ನೆಕ್ಸ್ಟ್ ಯಾವ ಕೋರ್ಸು?
ನೆಕ್ಸ್ಟ್ ಸೈನ್ಸ್ ತೆಕ್ಕೊಂಡು PUCಯಲ್ಲಿ ನೀಟ್ ಕ್ರ್ಯಾಕ್ ಮಾಡಿ MBBS ಮಾಡಬೇಕು ಅಂತ ಇದ್ದೇನೆ.
ಓಕೆ. ಸೊ ಯಾವ್ದಾದ್ರು ಕಾಲೇಜಲ್ಲಿ ಮಾತಾಡಿದ್ದೀರಾ?
ಹಾಂ, ಹೌದು, ವಿದ್ವತ್ PU college.
ಎಲ್ಲಿ? Okay. So ಇನ್ನೊಂದು ವಿದ್ವತ್ PU college ಬಗ್ಗೆ ಮಾತಾಡಬೇಕಾದ್ರೆ ಅದೆಷ್ಟೋ ಮಕ್ಕಳಿಗೆ ಅಂದರೆ ಟಾಪರ್ಗಳಿಗೆ ಅವರು ಫ್ರೀಯಾಗಿ ಎಜುಕೇಷನ್ ಕೊಡ್ತೀವಿ ಅಂತ ಕೂಡ ಹೇಳಿದ್ರು. ಸೊ ನಿಮ್ಗೆ ಏನಾದರೂ ಆ ಥರ ಮಾತುಕತೆ ಮಾಡಿದ್ದಾರೆ?
ಹಾಂ, ಹೌದು, ಫ್ರೀಯಾಗಿ.
ಏನು ಹೇಳಿದ್ದಾರೆ? ಹಾಂ.
ಅಂದರೆ ನಮಗೆ ದಿನ ಹೋಗಿ ಬರುವಂಥ ಸ್ಟೂಡೆಂಟ್ಸ್ಗೆ ಫ್ರೀ, ಅಂದರೆ ಹಾಸ್ಟೆಲ್ಗೆ ಅಂದರೆ ಸ್ವಲ್ಪ ಕಟ್ಟಬೇಕಂತೆ.
ಹ್ಞೂ ಹ್ಞೂ.
ಆದರೆ ನಮಗೆ ಫ್ರೀ ಅಂತ ಮಾಡಿದ್ದಾರೆ, ಇದು ಡೇ ಟು ಡೇ ಆ ಥರ.
ಓಕೆ, ಅಪ್ ಆ್ಯಂಡ್ ಡೌನ್ಗೆ ಫ್ರೀ ಅಂತ ಮಾಡಿದ್ದಾರೆ.
ಹಾಂ.
ಸೊ ಅದು ನಿಮ್ಮ ಮಾರ್ಕ್ಗೆ ತಕ್ಕ ಒಂದು ಪ್ರತಿಭಾ ಸಿಕ್ಕಿದಂಗೆ ಒಂದು ಫ್ರೀ ಸಿಕ್ತು. ಸೊ ನೀಟ್ ಕೂಡ ಅದು ಒಳ್ಳೆ ಇದು ಕೊಡೋದು, ಪ್ರೋತ್ಸಾಹ ಕೊಡುತ್ತೆ.
ಹಾಂ, ಹೌದು. ಹಾಂ, ಹೌದು. ಹಾಂ.
ಸೊ ಒಟ್ಟಾರೆ ಖುಷಿ ಇದೆ.
ಹಾಂ, ಹೌದು.
ಓಕೆ.
ನಮ್ಮ ಶಾಲೆ ಅಂದರೆ ನಮ್ಮ ತಾಲೂಕಲ್ಲೇ ಅತಿ ಹೆಚ್ಚು ಮಕ್ಕಳನ್ನು, ವಿದ್ಯಾರ್ಥಿಗಳನ್ನು ಹೊಂದಿರುವಂಥ ಶಾಲೆ. ಆದರೂ ಸಹ ಅಲ್ಲಿ ನಮ್ಮ ಶಿಕ್ಷಕರ ಕೊರತೆ ಇದೆ. ಆದರೂ ಸಹ ನಮಗೆ ಕಲಿಯುವಾಗ ಒಂದು ಶಿಕ್ಷಕರ ಕೊರತೆ ಬರದ ಹಾಗೆ ನಮ್ಮನ್ನು ಕಲಿಸಿದ್ದಾರೆ. ಇಂಗ್ಲೀಷ್ ಮೀಡಿಯಮ್ ಹಾಗೂ ಕನ್ನಡ ಮೀಡಿಯಮ್ ಇದೆ. ಆ ಎರಡೂ ತರಗತಿಗಳಿಗೆ ಒಂದೇ ಒಂದೇ ಸಬ್ಜೆಕ್ಟ್ ಅಂದರೆ ಒಂದು ಸಮಾಜ ಮಾಡಬೇಕು ಅಂತಂದರೆ ಇಂಗ್ಲೀಷಲ್ಲೂ ಮಾಡ್ತಾರೆ, ಹಿಂಗ್ಲೀಷಲ್ಲೂ ಮಾಡುವವರು ಒಬ್ಬರೇ. ಹಾಗಾಗಿ ಈ ಥರ ಮಾಡುವಂತಹದ್ದು ಅವರದ್ದೊಂದು ಪ್ರತಿಭೆ ಅಂತ ಹೇಳಬಹುದು.
ಹ್ಞೂ
ಹಾಗೆ ಪ್ರತಿಯೊಂದು ಹೆಚ್ಚು ಮಕ್ಕಳಿದ್ದರೂ ಸಹ ಪ್ರತಿಯೊಂದು ಮಗುವಿನ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಳ್ಳುವಂತಹ ಸಾಮರ್ಥ್ಯ ನಮ್ಮ ಶಾಲೆಯ ಶಿಕ್ಷಕರಿಗಿದೆ. ಹಾಗೂ ಎಷ್ಟೇ ನಮಗೆ ಅರ್ಥ ಆಗಿದ್ದನ್ನು ಅರ್ಥ ಆಗದ್ದನ್ನು ಎಷ್ಟು ಸಲ ಬೇಕಾದರೂ ಕೇಳಿದರೆ ಅದನ್ನು ಹೇಳಿಕೊಡುವಂತಹ ತಾಳ್ಮೆ ಕೂಡ ನಮ್ಮ ಶಾಲೆಯ ಶಿಕ್ಷಕರಲ್ಲಿದೆ.
ಹ್ಞೂ
ಅಷ್ಟೇ ಅಲ್ಲದೆ ನಮ್ಮ ಶಾಲೆಯ HM sir ಇದ್ದಾರೆ, ವೆಂಕಟೇಶ್ ತುಳುಪುಳೆ ಸರ್ ಅವರು. ಅವರು ನಮಗೆ ಫ್ರೀಯಾಗಿ ಯಕ್ಷಗಾನವನ್ನು ಕಲಿಸಿದ ಗುರುಗಳು.
ಹ್ಞೂ ಹ್ಞೂ
ಅವರಿಗೆ ಈ ಸಮಯದಲ್ಲಿ ಥ್ಯಾಂಕ್ಸನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು ಫ್ರೀಯಾಗಿ ನಮಗೆ ಹೇಳಿಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ಆಮೇಲೆ
ಕಾರ್ಯಕ್ರಮ ಕೂಡ ಆಗಿದೆ.
ಹ್ಞೂ
ಎಲ್ಲ ಸೇರಿದ ಎಲ್ಲ ಮಕ್ಕಳಿಗೆ ಕೂಡ ಒಂದೊಂದು ಚಾನ್ಸ್ ಕೊಟ್ಟಿದ್ದಾರೆ ಅದರಲ್ಲಿ.
ಓಕೆ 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 ಓಕೆ. ಅಂತೂ ಒಂದು ಶಾಲೆ ಬಗ್ಗೆ ಹೆಮ್ಮೆ ಇದೆ.
ಹಾಂ, ಹೌದು.
ಓಕೆ. ಸೊ ಈಗ ಬಿಟ್ಟು ಹೋಗೋದು ಬೇಜಾರಿದೆಯಾ?
ಬಿಟ್ಟೋಗೋದಂದರೆ ನಾವು ಪಡೆದ ಅಂಕಗಳೇ ನಮ್ಮ ಶಾಲೆಗೆ ಒಂದು ಗಿಫ್ಟ್ ಥರ.
ಹಾಂ, ಎಸ್, ಎಕ್ಸಾಕ್ಟ್ಲಿ.
ಹಾಗಾಗಿ ಖುಷಿ ಇದೆ.
ಹಾಂ.
ಆದರೂ ಸಹ ಟೀಚರ್ಸ್ ಇದ್ದಾರೆ, ನಮಗೆ ಸಪೋರ್ಟ್ ಆಗಿರ್ತಾರಲ್ಲ, ಹಾಗಾಗಿ ಅವರು ಬಿಟ್ಟು ಹೋಗ್ತಾರೆ ಅಂತ ಅನಿಸುವುದಿಲ್ಲ.
ಹ್ಞೂ ಹ್ಞೂ. ಸೊ ಸದಾ ಅವರು ನಿಮ್ಮ ಬೆನ್ನ ಹಿಂದೆ ಇರ್ತಾರೆ.
ಹಾಂ, ಹೌದು.
ಓಕೆ. ಇನ್ನೊಂದು, ನಾವು ಬರ್ತಾ ನೋಡ್ತಾ ಬಂದ್ವಿ, ಆ ರಸ್ತೆ ಹೇಗಿದೆ ಅಂತ ಹೇಳಿದ್ರೆ ಫುಲ್ಲು ಗುಡ್ಡಗಾಡು. ಇಲ್ಲಿ ನೀವು ಮೇನ್ ರೋಡಿಗೆ ಹೋಗ್ಬೇಕಾದ್ರೆ ಒಂದು ಅರ್ಧ ಗಂಟೆ ನಡಿಬೇಕಲ್ವಾ? ನೀವು ಪ್ರತಿದಿನ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ತಾ ಇದ್ದೀರಾ ಹೇಗೆ ಅಂತ?
ಹೌದು, ನಮಗೆ ಇಲ್ಲಿಂದ ಹತ್ತಿರ ಆಗುತ್ತೆ, ಅಂದರೆ ತೋಟ ಎಲ್ಲ ದಾಟ್ಕೊಂಡು ಹೋಗಬೇಕು.
ಹ್ಞೂ
ಹಾಗಾಗಿ ಒಂದು ಅರ್ಧ ಗಂಟೆದ್ದು ನಡಿಗೆದ್ದು ಇದೆ ದಾರಿ.
ಹ್ಞೂ ಹ್ಞೂ. ಸೊ ಓಕೆ, ನಮಗೆ ಒಂದು ಈ ಟೈಮಲ್ಲಿ ಓಕೆ, ಸಮ್ಮರಲ್ಲಿ. ಈ ಮಳೆಗಾಲದಲ್ಲಿ ನೀವು ಹೇಗೆ ಎಷ್ಟು ಕಷ್ಟಪಡ್ತೀರಿ ಹೋಗಬೇಕಾದ್ರೆ?
ಮಳೆಗಾಲದಲ್ಲಿ ಹೌದು, ಅಂದರೆ ಬ್ಯಾಗೆಲ್ಲ ಚಂಡಿ ಆಗ್ತಿತ್ತು. ಕೆಲವೊಂದು ಸಲ ಅಪ್ಪ ಬರ್ತಿದ್ದರು ಕರ್ಕೊಂಡು ಹೋಗಲಿಕ್ಕೆ, ಇಲ್ಲಾಂದರೆ ಕೆಲವೊಂದು ಸಲ ಒದ್ದೆ ಆಗ್ತಿತ್ತು, ಸ್ವಲ್ಪ ಕಷ್ಟ ಆಗ್ತಿತ್ತು.
ಓಕೆ. ಸೊ ಈಗ ಹೋಗೋಕೆ ತುಂಬ ಕಷ್ಟಪಡ್ತಾ ಇದ್ರಿ ನೀವು. ಈಗ ನೀವು ವಿದ್ವತ್ತು ಕೂಡ ಸೇರ್ತಾ ಇದ್ದೀರಾ, ಸೊ ಅದು ಕೂಡ ಅಪ್ ಆ್ಯಂಡ್ ಡೌನು. ಸೊ ಮತ್ತೆ ನೀವು ಅರ್ಧ ಗಂಟೆ ನಡ್ಕೊಂಡು ಹೋಗಬೇಕಾಗತ್ತೆ.
ಅದು ಗೊತ್ತಿಲ್ಲ ನಿಮಗೆ ಹಾಸ್ಟೆಲ್ ಆ ಥರ ಗೊತ್ತಿಲ್ಲ, ಇನ್ನೂ ಆಗಿಲ್ಲ.
ಇನ್ನು ಫಿಕ್ಸ್ ಆಗಿಲ್ಲನಾ? ಸೊ ನಿಮ್ಮ ಮಗಳು ಸುಪ್ರಿಯಾ, ಮುದ್ದಿನ ಮಗಳು, ಇದೀಗ ನಮ್ಮ ತಾಲೂಕಿಗೆ 3ನೇ ಸ್ಥಾನ, 3ನೇ ರ್ಯಾಂಕ್ ಪಡ್ತಾರೆ. ಎಷ್ಟು ಖುಷಿ ಇದೆ. ಆಮೇಲೆ ನೀವು ಫುಲ್ಲು ದಿನ ಕೆಲಸ ಕೆಲಸ ಅಂತ ಇರ್ತೀರಾ.
ಹೌದು.
ಸೊ ಮಗಳ ಓದಿಗೆ ಅಂತೂ ನಿಮಗೆ ಜಾಸ್ತಿ ಇದು ಕೊಡೋಕ್ಕಾಗಲ್ಲ, ಆದರೂ ಹೇಗೆ ಮ್ಯಾನೇಜ್ ಮಾಡ್ತಾಯಿದ್ರಿ ಅಂತ?
ಅಂದರೆ ಅವಳು ಅವಳಷ್ಟಕ್ಕೆ ಓದ್ತಾ ಇದ್ದಳು, ತೊಂದರೆ ಇಲ್ಲ. ನಾವು ಕೆಲಸ ಮಾಡ್ತಾ ಇದ್ದರೆ ಅವಳು ಅವಳಷ್ಟಕ್ಕೆ, ನಾವು ನಮ್ಮಲ್ಲಿ ಏನು ಪ್ರೆಷರ್ ಆಗ್ತಾ ಇರಲಿಲ್ಲ.
ಹ್ಞೂ
ಅವಳಷ್ಟಕ್ಕೆ ಓದ್ತಾ ಇದ್ದಳು ಅವಳು, ನಾವು ಹೇಳಿ ಓದಿದ್ದಲ್ಲ, ಅವಳಷ್ಟಕ್ಕೆ.
ಹ್ಞೂ. ಓಕೆ.
ಹೌದು.
ಸೊ ನಿಮ್ಮ ಮುಖ್ಯ ಧ್ಯೇಯ ಏನಾಗಿತ್ತು ಅಂದರೆ, ನೀವು ಇಷ್ಟು ಕಷ್ಟಪಡ್ತೀರಿ, ಲೈಫಲ್ಲಿ ಇಷ್ಟು ಕಷ್ಟ ಇದೆ, ಸೊ ಮಕ್ಕಳಿಗೆ ಯಾವ ಥರ ನೀವು ಅದನ್ನು ಕೊಡಬೇಕು ಅಂತಿದ್ದೀರಾ? ಅಂದರೆ ಮಕ್ಕಳಿಗೆ ಕೂಡ ನೀವೆಂತೂ ಕಷ್ಟಪಟ್ಟಿದ್ದೀರಾ, ಮುಂದೆ ಮಗಳು ಹೇಗಿರಬೇಕು ಅಂತ?
ಹಾಂ.
ಮಗಳು ಅದೇ ನಮ್ಮ ಹಾಗೆ ಕಷ್ಟಪಡಬಾರ್ದು, ಸ್ವಲ್ಪ ಒಳ್ಳೆಯ ಜೀವನ ಮಾಡಬೇಕಂತ ಇದೆ, ಆಸೆ ಇದೆ.
ಹ್ಞೂ.
ನಾವು ಕಷ್ಟಪಡಬೇಕಲ್ಲ, ಎಂತ ಮಾಡೋದು.
ಹಾಂ. ಸೊ ಎಲ್ಲೆಲ್ಲಿ ಕೆಲಸ ಮಾಡ್ತೀರಿ, ಯಾವ ಥರ ಕೆಲಸ ಎಲ್ಲ ಮಾಡ್ತೀರಿ ನೀವು?
ಹೌದು. ಕೆಲಸ ಎಲ್ಲ ಮಾಡ್ತೇನೆ ನಾನು ಸಹ, ಮೇಸ್ತ್ರಿ ಕೆಲಸ ಕೂಡ ಮಾಡ್ತೇನೆ, ಮತ್ತು ಇಲ್ಲದಿದ್ದರೆ ಕೂಲಿ ತೋಟದ ಕೆಲಸ ಕೂಡ ಮಾಡ್ತೇನೆ. ಮತ್ತು ಮನೆಯಲ್ಲಿ ಜಾನುವಾರು ಎಲ್ಲ ಇದೆ, ಅದು ಕೆಲಸ ಇರ್ತದೆ.
ಹ್ಞೂ. ಹ್ಞೂ. ಓಕೆ.
ಹೌದು, ಡೈಲಿ ಕೆಲಸಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ.
ಹೀಗೆ ಮಗಳ ಬಗ್ಗೆ ಎಷ್ಟು ಹೆಮ್ಮೆ ಇದೆ ಇವಾಗ ನಿಮಗೆ?
ಭಾಳ ಹೆಮ್ಮೆ ಇದೆ, ಹೌದು.
ಹಾಂ.
ಒಳ್ಳೆಯ ಸಾಧನೆ ಮಾಡಿದ್ದಾಳೆ.
ಹಾಂ.
ಹೌದು.
ನಿಮಗೆ ನಿರೀಕ್ಷೆ ಇತ್ತಾ ಮಗಳ ಬಗ್ಗೆ ಇಷ್ಟು ರ್ಯಾಂಕ್ ತೆಗಿತಾಳೆ ಅನ್ನೋದು?
ಹೌದು, ನಿರೀಕ್ಷೆ ಇತ್ತು. ಅಂದರೆ ಅವಳು ಕ್ವಿಜ್ಜಲ್ಲೆಲ್ಲ ರಾಜ್ಯ ಮಟ್ಟಕ್ಕೆಲ್ಲ ಹೋಗಿದ್ದಾಳೆ ಅವಳು, ಒಳ್ಳೆಯ ಸಾಧನೆ ಮಾಡಿದ್ದಾಳೆ.
ಹ್ಞೂ. ಹಾಂ ಹಾಂ.
ತುಂಬ ಸಲ ಅವಳು ಎಲ್ಲ ಬಹುಮಾನ ಎಲ್ಲ ನೋಡಿ ಇಲ್ಲಿ ಎಲ್ಲ ಬಂದಿದೆ ಅವಳಿಗೆಲ್ಲ ಪ್ರೈಸ್ ಎಲ್ಲ.
ಹೌದು. ಹ್ಞೂ. ಹ್ಞೂ ಹ್ಞೂ. ಸುಪ್ರಿಯ ಅವರ ಅಮ್ಮ, ನಿಮ್ಮ ಹೆಸರು?
ವನಿತಾ.
ವನಿತಾ. ಸೊ ಮುದ್ದಿನ ಮಗಳು ಇಬ್ಬರು ಕೂಡ ಈಗ SSLCಯಲ್ಲಿ ನಮ್ಮ ತಾಲೂಕಿಗೆ 3ನೇ ರ್ಯಾಂಕ್ ಪಡೆದಿದ್ದಾರೆ. ಎಷ್ಟು ಖುಷಿ ಇದೆ, ಇದ್ರ ಬಗ್ಗೆ ಎಷ್ಟು ಹೆಮ್ಮೆ ಇದೆ ನಿಮಗೆ?
ತುಂಬ ಖುಷಿ ಆಗ್ತಿದೆ.
ಹ್ಞೂ. ಸೊ ನೀವು ಬೀಡಿ ಕಟ್ಟಿ ಜೀವನ ಮಾಡುವಂಥವ್ರು.
ಹೌದು, ಬೀಡಿ ಸ್ವಲ್ಪ ಸ್ವಲ್ಪ ಕಟ್ಟುದು, ಮತ್ತು ಮನೆ ಕೆಲಸ ಇರ್ತದಲ್ಲ ಹಾಗೆ.
ಹ್ಞೂ. ಹ್ಞೂ. ಸೊ ಈಗ ನೀವು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ ಜೀವನದಲ್ಲಿ, ಹೌದಾ? ಈಗ ಮಗಳು ಈ ಸಾಧನೆ ಮಾಡಿದ್ದಾರೆ. ಸೊ ದೇವರು ಈ ಥರ ನಿಮಗೆ ಒಂದು ವರ ಕೊಟ್ಟರು ಅಂತ ಅನಿಸ್ತಾ ಇದೆಯಾ?
ಹೌದು, ತುಂಬ ಖುಷಿ ಆಗ್ತದೆ.
ಹಾಂ. ಹ್ಞೂ.
ಇನ್ನು ಕೂಡ ಅವಳು ಅವಳ ಕಾಲ ಮೇಲೆ ನಿಲ್ಲುವ ಹಾಗೆ ಆಗಲಿ ಅಂತ.
ಓಕೆ. ಸೊ ನಿಮ್ಮದು ಏನು ಒತ್ತಡ ಇಲ್ಲ, ಇದೇ ಥರ ಆಗಬೇಕು ಏನಿಲ್ಲ. ಅವಳು ಹಾಂ.
ಇಲ್ಲ, ಅವಳಿಗೆ ನಮಗೊಂದು ಇದಿತ್ತು, ಅವಳು ಓದಬೇಕು ಚೆಂದ ಮಾಡಿ, ಅವಳ ಕಾಲ ಮೇಲೆ ನಿಲ್ಲಬೇಕು ಅಂತ ಅಷ್ಟೇ.
ಹ್ಞೂ. ಹ್ಞೂ.
ಮತ್ತು ಹಾಂ, ತುಂಬ ಖುಷಿ ಆಗ್ತದೆ.
ಈಗಂತೂ ಖುಷಿ ಆಯಿತು. ಮುಂದೆ ಡಾಕ್ಟರ್ ಆಗ್ತಾಳಂತೆ ಮಗಳು.
ಹೌದಾ? ಹ್ಞೂ.
Okay, thank you. Supriya ಹೇಳೋ ಪ್ರಕಾರ ಒಂದು ನಮ್ಮ ಶಾಲೆ ಬಗ್ಗೆ ತುಂಬ ಹೆಮ್ಮೆ ಇದೆ. ಎಲ್ಲ ಶಿಕ್ಷಕರು ನಮಗೆ ತುಂಬ ಸಪೋರ್ಟ್ ಮಾಡಿ, ಜೊತೆಗೆ ನಮ್ಮ ತಂದೆ ತಾಯಿ ಇಬ್ಬರು ಕೂಡ ಕಷ್ಟಪಟ್ಟಿದ್ದಾರೆ, ಕಷ್ಟಪಟ್ಟು ನನಗೆ ಎಜುಕೇಷನ್ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಮುಂದೆ MBBS ಮಾಡಿ ಒಂದು ವೈದ್ಯ ಆಗಬೇಕು ಅನ್ನೋ ಒಂದು ಆಸೆ ಕನಸಿದೆ. ಆ ಕನಸು ಈಡೇರಲಿ ಅಂತ ಹಾರೈಸ್ತಾ ನಯನ್ ಪ್ರಸಾದ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.